ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ ಕಟಕ ರಾಶಿಯವರಿಗೆ ಫೆಬ್ರವರಿಯ ಮಾಸ ತಿಂಗಳ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ಸಾಕಾಗಿದೆ ವೀಕ್ಷಕರೇ, ಕಟಕ ರಾಶಿಯವರಿಗೆ ಕಣ್ಣೀರಲ್ಲೇ ಕೈ ತೊಳೆಯೋರು ಅಂತ ಹೇಳಿದೀನಿ. ಸಾಕಪ್ಪ ಸಾಕು ಅನ್ನೋಷ್ಟಾಗಿದೆ. ಯಾಕೆಂದ್ರೆ ಅಂದ್ರೆ ಕಳೆದ ವರ್ಷಗಳಿಂದಲೂ ಕೂಡ ಕಟಕ ರಾಶಿಯವರಿಗೆ ಟೈಮ್ ಚೆನ್ನಾಗಿಲ್ಲ, ಸಾಕು ಸಾಕನ್ಸಿದೆ ಜೀವನ. ಯಾಕೆಂದ್ರೆ ಕಟಕ ರಾಶಿಯವ್ರು ಏನಾದ್ರು ಗಂಡು ಮಕ್ಳಾಗಿದ್ರೆ ಖಂಡಿತ ಅವ್ರ ಗೋಲ್ಡ್ ನೋಡಕ್ಕೆ ಆಗಲ್ಲ. ಯಾಕೆಂದ್ರೆ ಹೆಣ್ಮಕ್ಳಾರು ಅಟ್ಲೀಸ್ಟ್ ಒಂದು ಹತ್ತು ಕರ್ದೋನಾರು ನೋವನ್ನ ತೀರ್ಸ್ಕೊಳ್ತಾರೆ. ಆದ್ರೆ ಗಂಡ್ ಮಕ್ಳು ಆ ರೀತಿ ಆಗೋದಿಲ್ಲ. ಹೆಣ್ಮಕ್ಳುಗಳಿಗೆ ಭಾವನಾತ್ಮಕ ಜೀವಿಗಳು ಅಂತೀವಿ. ಆದ್ರೆ ಕಟಕ ರಾಶಿಯವರೇ ಆಗಿರ್ಬೋದು, ಕಟಕ ಲಗ್ನದವರೇ ಆಗಿರ್ಬೋದು, ಇವ್ರಿಗೂ ತುಂಬಾ ಭಾವನಾತ್ಮಕ ಜೀವಿಗಳು ಅಂತ ಹೇಳ್ಬೋದು. ಅವ್ರ ಗಂಡೆ ಆಗಿರ್ಲಿ ತುಂಬಾ ಗಳಗಳಗಳ ಅಂತ ಹತ್ತು ಬಿಡ್ತಾರೆ. ಯಾಕೆಂದ್ರೆ ಕಟಕ ರಾಶಿಯಲ್ಲಿ ಇರೋದು ಚಂದ್ರ ತಾನೆ. ಸೊ ಮನೋಕಾರಕ ಚಂದ್ರ ಯಾವ ರೀತಿ ಇರ್ತಾನೆ? ಸೊ ಮನೋಕಾರಕ ಚಂದ್ರ ತಾಯಿಯ ಒಂದು ಹೃದಯವನ್ನ ಇರುವಂತಹ ಓಲ್ ತಾಯಿಯ ಮನಸ್ಸನ್ನ ಹೊಂದಿರುವಂತದ್ದು ಕಟಕ ರಾಶಿಯವ್ರದ್ದು. ಹಾಗಾಗಿ ಆ ಮನೋಕಾರಕ ಚಂದ್ರ ಎರಡೂವರೆ ದಿನಗಳಿಗೊಂದ್ಸರಿ ಫಾಸ್ಟ್ ಆಗಿ ಓಡ್ತಾ ಇರ್ತಾನೆ. ಅದೇ ರೀತಿ ಕಟಕ ರಾಶಿಯವ್ರದ್ದು ಅಷ್ಟೇನೆ, ಮನಸ್ಸು ಬಹಳ ಚಂಚಲ. ಎರಡು ಎರಡೂವರೆ ದಿನಕ್ಕೆ ಹೇಗೆ ಮರ್ಕ್ಯುರಿ ತರ ಫಾಸ್ಟ್ ಆಗಿ ಓಡ್ತಾನೋ ಸೊ ಅದೇ ತರ ಕಟಕ ಲಗ್ನದವ್ರಿಗೂ ಕಟಕ ರಾಶಿಯವ್ರಿಗೂ ಸೇಮ್ ಆಸ್ it is ಅಂತ ಏನೇ ಹೇಳ್ತಾ ಹೋಗ್ಬೋದು. ಎಲ್ಲೋ ಒಂದು ಕಡೆ ಮನಸ್ಸಿನ ದೃಢತೆ ಇಲ್ದಿರೋದು, ಸ್ಥಿರತೆ ಇಲ್ದಿರ್ಬೋದು, ಅಥವಾ ಏನಾದ್ರು ಆಯ್ತು ಅಂತ ಅಂದ್ರೆ ಅದನ್ನ ತಡ್ಕೊಳ್ಳೋ ಕೆಪಾಸಿಟಿ ಇಲ್ದೇ ಇರೋಂಥದ್ದು. ಅಂದ್ರೆ ಬಹಳ ಬೇಗ ಕಣ್ಣೀರ್ ಏನಾರ ಬರುತ್ತೆ ಅಂದ್ರೆ ಅದು ಕಟಕ ರಾಶಿಯವ್ರಿಗೆ. ಯಾಕೆಂದ್ರೆ ಚಂದ್ರನ ಅಂಶ ನೀರಿನ ಅಂಶನೂ ಕೂಡ ಅದೇ ಆಗಿರೋದ್ರಿಂದ ಕಟಕ ರಾಶಿಯವರು ಸ್ವಲ್ಪ ತಾಯಿಯ ಗುಣವನ್ನ ಹೊಂದಿರುವಂಥದ್ದು, ಮೃದು ಸ್ವಭಾವ ಹೊಂದಿರೋರು. ಆ ಜೊತೆಗೆ ಎಲ್ಲೋ ಒಂದು ಕಡೆ ತುಂಬಾ ನೋವಾದಾಗ್ಲೂ ಕೂಡ ಹತ್ತು ಬಿಡುವಂತಹ ವ್ಯಕ್ತಿಗಳಾಗಿರ್ತಾರೆ ಖಂಡಿತ. ಯಾಕಂದ್ರೆ ಈಗ ಆಲ್ರೆಡಿ ನಿಮಗೆ ಗುರು ಹನ್ನೆರಡನೇ ಮನೆ ವ್ಯಯಾಧಿಪತಿಯಾಗಿ ಕುಳಿತುಕೊಂಡಿದ್ದಾನೆ, ಧನಸ್ಥಾನದಲ್ಲೇ ಕೇತು ಇದ್ದಾನೆ. ಎಷ್ಟು ಸಂಪಾದನೆ ಮಾಡಿದ್ರು ಖರ್ಚಿಗೆ ಸಾಲ್ತಾನೆ ಇಲ್ಲ, ಖರ್ಚಾಗ್ತಾನೆ ಇದೆ. ಯಾಕಂದ್ರೆ ಕತ್ರಿ ಅಲ್ಲೇ ಕೂತಿದ್ದಾರೆ, ನಮ್ಮ ಕೇತು ಅಲ್ಲೇ ಕುಳಿತಿರೋದ್ರಿಂದ ನಿಮ್ಗೆ ಏನಾಗ್ತಾ ಇದೆ, ಸಂಪಾದನೆಗೆ ಒಂದ್ ದಾರಿನೇ ಇಲ್ಲ. ಜೊತೆಗೆ ಬಂದಿದ್ದೆಲ್ಲ ಖರ್ಚು ಖರ್ಚು ಖರ್ಚು, ಕಳ್ಕೊಳ್ಳೋದೇ ಆಗಿದೆ. ಜೊತೆಗೆ ಅಷ್ಟಮದಲ್ಲಿ ರಾಹು ಕುಳಿತಿದ್ದಾನೆ. ಹೆಲ್ತ್ ಹೇಗಿರುತ್ತೆ ಕಟಕ ರಾಶಿಯವ್ರಿಗೆ ಆಗ್ಲಿ ಕಟಕ ಲಗ್ನದವರೇ ಆಗಿರ್ಲಿ ಖಂಡಿತ ಕಷ್ಟ ಅಲ್ವಾ. ಸೊ ಹಾಗಾಗಿ ಆ ಎಂಟನೇ ಮನೆಯಲ್ಲೂ ಈಗ ಐದು ಗ್ರಹಗಳ ಸಮಾಗಮ ಆಗ್ತಾ ಇರೋದ್ರಿಂದ ಏನಾಗುತ್ತೆ, ಸ್ವಲ್ಪ ಹೃದಯದ ಕಡೆ ಅಂದ್ರೆ ಹಾರ್ಟಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳ ಕಡೆ ಗಮನ ಕೊಡಿ. ಎಂಟನೇ ಮನೆಯಲ್ಲಿ ಜೊತೆಗೆ ಅಷ್ಟಮದ ಶುಕ್ರ ಇದ್ದಾನೆ, ಯಾರೋ ಏನೋ ಹೇಳ್ತಾರೆ ಅಂತ ಹೇಳಿ ಅಲ್ಲಿ ಹೋಗಿ ಬಿಸ್ನೆಸ್ ಮಾಡೋದು ಅಥವಾ ಯಾರೋ ಏನೋ ಹೇಳ್ತಾರೆ ಅಂತ ಹೇಳಿ ಅಲ್ಲಿ ವ್ಯವಹಾರಕ್ಕೆ ಕೈ ಹಾಕೋದನ್ನ ಮಾಡ್ತಾ ಬನ್ನಿ. ಖಂಡಿತ ನೀವು ಕೊಟ್ಟಂತಹ ಹಣ ವಾಪಸ್ ಸಿಗೋದಿಲ್ಲ ಕಟಕ ರಾಶಿಯವ್ರಿಗೆ. ಸಾಕಷ್ಟು ಹುಷಾರಾಗಿರ್ಬೇಕು. ಯಾಕೆಂದ್ರೆ ಅಷ್ಟಮದಲ್ಲಿ ಐದು ಗ್ರಹಗಳ ಸಮಾಗಮ ಆಗ್ತಾ ಇರೋದ್ರಿಂದ ಖಂಡಿತ ಕೇರ್ಫುಲ್ ಆಗಿರಿ. ಯಾಕೆಂದ್ರೆ ಐದು ಗ್ರಹಗಳ ಸಮಾಗಮ ಅಂದ್ರೆ ಆಲ್ರೆಡಿ ರವಿ, ರಾಹು, ಕುಜ ಮತ್ತೆ ಶುಕ್ರ ಈ ಗ್ರಹಗಳ ಒಂದು ಸಮ ಸಮಾಗಮ ಇದ್ದಾಗ ವ್ಯವಹಾರಕ್ಕೆ ಯಾವ್ದಕ್ಕೂ ಹಾಕಿ ಕೈ ಸುಟ್ಕೊಳ್ತೀರಾ, ಅಥವಾ ಯಾರೋ ಜಾಗ ಚೆನ್ನಾಗಿದೆ ತಗೋ ಕಡಿಮೆ ಕೊಡ್ತೀನಿ ಅಂತಾರೆ ಅಂತದಕ್ಕೆಲ್ಲ ಹೋಗಿ ಕೈ ಹಾಕ್ಬಿಡ್ತೀರಾ. ಹುಷಾರಾಗಿರಿ ಕಟಕ ರಾಶಿಯವರು.
ಆದ್ರೆ ಒಂಬತ್ತನೇ ಮನೆ ಶನಿ ಇರೋದ್ರಿಂದ ತಂದೆ ಆರೋಗ್ಯದಲ್ಲಿ ಏನಾದ್ರು ವ್ಯತ್ಯಾಸಗಳಿದ್ರೆ ಖಂಡಿತ ಆ ವಾಸಿ ಆಗುವಂಥದ್ದು, ಗುಣಮುಖವಾಗುವಂಥದ್ದು ಆಗ್ತಾ ಹೋಗುತ್ತೆ. ಇದ್ರ ಜೊತೆಗೆ ಒಂಬತ್ತನೇ ಮನೆ ಧರ್ಮದ ಮನೆ ಅಂತ ಕೂಡ ಇರೋದ್ರಿಂದ ನಿಮಗೆ ಖಂಡಿತ ಧರ್ಮದ ಮನೆಯಲ್ಲಿ ಕರ್ಮಕಾರಕ ಶನಿ ಇರೋದ್ರಿಂದ ಒಳ್ಳೇದಾಗ್ತಾ ಹೋಗುತ್ತೆ. ಆ ಭಾಗ್ಯದ ಬಾಗಿಲು ನಿಮ್ಗೆ ತೆರೆದಂಗೆನೆ. ಸೊ ಆ ಶನಿ ಒಬ್ಬ ಬಲಾಢ್ಯನಾಗಿ ಕುಳಿತಿರೋದ್ರಿಂದ ನೋಡಿ, ಯಾವಾಗ್ಲೂ ನಿಮ್ಗೆ ಹೇಳ್ತೀನಿ, ಶನಿ ಯಾವ ಮನೇಲಿ ಇರ್ತಾನೋ ಶನೇಶ್ವರ ತಾನು ಇರುವಂತ ಮನೆನ ಒಳ್ಳೇದ್ ಮಾಡ್ತಾ ಹೋಗ್ತಾನೆ. ಹಾಗಾಗಿ ಒಂಬತ್ತನೇ ಮನೇಲಿ ಶನೇಶ್ವರ ಇರೋದ್ರಿಂದ ಖಂಡಿತ ನಿಮಗೆ ಒಳ್ಳೆಯ ಫಲಗಳನ್ನ ಕೊಟ್ಟೆ ಕೊಡ್ತಾನೆ. ಆದ್ರೆ ಎರಡನೇ ಮನೆ ಕೇತುವಿನ ಸ್ವಲ್ಪ ಹೆಲ್ತ್, ದುಡ್ಡು ಮತ್ತೆ ಮಾತಿನ ಕಡೆ ಗಮನ ಇರ್ಲಿ. ಯಾಕೆಂದ್ರೆ ಯಾವ್ದೋ ಒಂದು ಕಳ್ಕೊಂಡಿದಂತಹ ಬರದಲ್ಲಿ ನೀವು ಮಾತಾಡುವಂತಹ ಕೆಲವು ಮಾತುಗಳು ಇನ್ನೊಬ್ರಿಗೆ ನೋವು ಉಂಟಾಗುವಂಥದ್ದು, ಇದರಿಂದ ಸಂಬಂಧಗಳು ಆ ನಿಮ್ಮಿಂದ ಬಿಟ್ಟು ಹೋಗುವಂಥದ್ದು ಅಥವಾ ಸಂಬಂಧಗಳಲ್ಲಿ ನೋವು ಆಗುವಂಥದ್ದು ಆಗೋದ್ರಿಂದ ಕಟಕ ರಾಶಿಯವರು ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಇದ್ರ ಜೊತೆಗೆ ಗುರು ಕೂಡ ವ್ಯಯಾಧಿಪತಿಯಾಗಿ ಕುಳಿತುಕೊಂಡ್ಬಿಟ್ಟಿದ್ದಾನೆ. ಒಂಬತ್ತನೇ ಮನೆ ಅಧಿಪತಿ ವ್ಯಯಾಧಿಪತಿಯಾಗಿ ಕುಳಿತಿದ್ದಾನೆ. ಅಲ್ಲೂ ಕೂಡ ನಿಮ್ಗೆ ಗುರುವಿನ ಬಲ ಇಲ್ಲ ಇಲ್ಲದೆ ಇರೋದ್ರಿಂದ ಸ್ವಲ್ಪ ನಿದ್ದೆ ಮಾಡದೆ ಒದ್ದಾಡೋದು ಅಥವಾ ನಿದ್ದೆ ಬರ್ದೇ ಇರೋದು, ಆ ನಿದ್ದೆಗೆ ಸಂಬಂಧಪಟ್ಟಂತ ಯಾವ್ದಾದ್ರು ತೊಂದರೆಗಳಾಗುವಂಥದ್ದು, ಟೆನ್ಷನ್ಗಳನ್ನ ಮಾಡ್ಕೊಳ್ಳುವಂಥದ್ದನ್ನ ಆಗ್ತಾ ಹೋಗುತ್ತೆ ಕಟಕ ರಾಶಿಯವರಿಗೆ. ಚಿಂತೆಗಳು ಮಾಡುವಂತ ಅವಶ್ಯಕತೆ ಇಲ್ಲ ವೀಕ್ಷಕರೇ. ಯಾವುದೋ ಒಂದು ಸಮಯಗಳಲ್ಲಿ ನಮ್ಗೆ ದೇವರು ಒಳ್ಳೇದ್ ಮಾಡ್ತಾ ಹೋಗ್ತಾನೆ. ಕೆಲವು ಗ್ರಹಗಳು ನಮ್ಮನ್ನ ಕಾಡ್ಸಿದ್ರೆ ಇನ್ ಕೆಲವು ಗ್ರಹಗಳು ನಮ್ಮನ್ನ ಕೈ ಹಿಡಿತಾ ಹೋಗುತ್ತೆ. ಹಾಗಾಗಿ ಅದ್ರ ಬಗ್ಗೆ ಜಾಸ್ತಿ ಚಿಂತನೆಗಳನ್ನು ಮಾಡದೆ, ಆ ಚಿಂತೆಗೂ ಚಿತೆಗೂ ಒಂದೇ ವ್ಯತ್ಯಾಸ ಅಂತ ಕರಿತೀವಿ. ಹಾಗಾಗಿ ಚಿಂತನೆಗಳನ್ನ ಮಾಡಿ ಚಿಂತೆ ಬೇಡ. ಯಾವ್ದಾರ ಒಂದು ದಾರಿ ಮಾರ್ಗ ದೇವ್ರಿಟ್ಟೇ ಇರ್ತಾನೆ. ಪರಿಹಾರ ಪ್ರಶ್ನೆ ಅಂತ ಇದ್ದಾಗ ಅಲ್ಲಿ ಉತ್ತರ ಇದ್ದೇ ಇರುತ್ತೆ. ಸಮಸ್ಯೆ ಅಂತ ಬಂದಾಗ ಪರಿಹಾರ ಕೊಟ್ಟೆ ಕೊಟ್ಟಿರ್ತಾನೆ ದೇವ್ರು. ಅಂತಹ ಒಂದು ದಾರಿಗಳನ್ನ ನೋಡ್ಕೊಳ್ಳೋದ್ರಲ್ಲಿ ಕಟಕ ರಾಶಿಯವರು ಅದನ್ನು ಉತ್ತಮವಾದ ಸಮಯ ಅನ್ಕೊಳ್ತೀನಿ. ಯಾಕೆಂದ್ರೆ ಸಮಯ ಮತ್ತೆ ಪರಿಸ್ಥಿತಿ ಬಂದಾಗ ನಾವು ಅದಕ್ಕೆ ಸರಿಯಾದ ಅವಕಾಶಗಳನ್ನ ಕೊಟ್ಟು ಸದುಪಯೋಗ ಮಾಡ್ಕೊಳ್ಳೋದು ಪ್ರತಿಯೊಬ್ಬ ಒಂದು ಮನುಷ್ಯನ ವ್ಯಕ್ತಿತ್ವ ಆಗಿರ್ತದೆ. ಹಾಗೆ ಕಟಕ ರಾಶಿಯವರು ಎದುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಎಂಟು ಗ್ರಹಗಳ ಒಂದು ಸಮಾಗಮ ಅನ್ನೋದು ಬಿಟ್ರೆ ಒಂಬತ್ತನೇ ಮನೆಯಲ್ಲಿ ಶನಿ ಇರೋದ್ರಿಂದ ಖಂಡಿತ ಒಳ್ಳೇದಾಗ್ತಾ ಹೋಗುತ್ತೆ. ಫೆಬ್ರವರಿ ಮಾಸದಲ್ಲಿ ಕಟಕ ರಾಶಿಯವರಿಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.